ಈಗ ಇನ್ನೊಂದು ಕವನ ವಾಚನ, ಜ್ಯೋತಿಯಾಗಿ ಬೆಳಗಿದೆ. ನಮ್ಮ ನಾಡಿನಾವ ಪುಣ್ಯದಿಂದ ಕನಕನೆ, ಕೇಶವನೊಲಿದ ರನ್ನನೆ, ನೀನು ಮೂಡಿ ಥಳಥಳನೆ ತೊಳಗಿದೆ ಬೆಳಗಿದೆ. ನಿನ್ನ ಭಕ್ತಿ ಎಂಥದಯ್ಯ, ಭಾವವೆಂಥದಯ್ಯ. ಸಂತ ಕವಿ ಕನಕದಾಸ ತುಂಬಿದಿರಿ ಕೇಶವನ ಕೀರ್ತನೆಯ ಕಲಶ, ನಾದ ನದಿಯಲ್ಲಿ ಮಿಂದು ಹಾಡಿದಿರಯ್ಯ, ನಿಮ್ಮ ಗೀತ ವಿಲಾಸ ಸಹಜ ಸರಸ. ಕುಲ ಕುಲ ಕುಲವೆಂದು ಬಡಿದಾಡದಿರಿ, ಹೆಂಡಿರ ನಾಳುವಳಿ ಕನ್ನಿಕೆ ಎಂದು, ದ್ಯಾವಿ ನಮ್ಮ ದ್ಯಾವರು ಬಂದಾರ ಎಂದು ಡೊಳ್ಳು ಬಾರಿಸುತ್ತ ಕುಣಿದಿರೈ ಸಂತಸದಿ. ಸೂಸಿ ನಿಮ್ಮದೆಯ ಸವಿ ನಿಮ್ಮ ವಾಣಿಯೊಳಾಡಿ, ಹುಮ್ಮಸದ ಲಯ ಎಲ್ಲಿದೆ ಭಯ, ನಿಮ್ಮ ಪದ ಸ್ವಚ್ಛಂದ ಛಂದೋಲಯ, ಕಂಬಳಿ ಹೊದ್ದು ಕುರಿ ಕಾಯುತ್ತಲಿದ್ದು. ಹದ ಬಂತು ನಿಮ್ಮಿಂದ ಕನ್ನಡದ ಪದಗಳಿಗೆ, ಕಸು ಬಂತು ತಾನರಿದು ಕುರುಬ ಕುಲ ಸಂಕುಲಕ್ಕೆ, ಹೊಸ ಮುಗುಳ ತಳೆದಿತ್ತು ಸಾಹಿತ್ಯ ತೋಟ, ಚತುರಯುಕ್ತಿಯಲಿ ಛಲದ ಸಲುಗೆಯಲಿ. ದಲಿತ ಧ್ವನಿಯ ರಣಕಹಳೆ ಮೊಳಗಿಸಿ, ಮೊದಲ ಜಾವದ ಕೋಳಿಯ ಕೂಗಾಗಿ ಎಚ್ಚರಿಸಿ, ಅನುಭವ ಅಭಿವ್ಯಕ್ತಿ ಎರಡನ್ನು ಮೇಳೈಸಿ, ಆಧ್ಯಾತ್ಮ ಸಾಧನೆಯ ಸತ್ಯ ಬಿತ್ತರಿಸಿ. ಕಾಗಿನೆಲೆ ಆದಿಕೇಶವ ನಿನ್ನ ಕಣ್ಮಣಿ, ಉಡುಪಿ ಕೃಷ್ಣನನ್ನೇ ತಿರುಗಿಸಿದ ಮಹಾಮಣಿ, ಕೃಷ್ಣ ಸಂಸ್ಕೃತಿಯ ಕಣಿ ಭಕ್ತ ಶಿರೋಮಣಿ, ನಿನ್ನ ನುಡಿ ಹೊನ್ನ ಕಿಡಿ ಜಾಗೃತಿಯ ದಿಟ್ಟಡಿ. ಗುರು ವ್ಯಾಸರಾಜರಿಂದ ಅಂಕಿತ ಪಡೆದ ಆ ದಿನ, ಜ್ಞಾನಭಕ್ತಿ ವೈರಾಗ್ಯದ ದಾರಿ ಹಿಡಿದ ಸುದಿನ. ಹರಿನಂಬಿ ನಡೆದೆಯ ನಿಜದೊಳಿಂಬು ಒಡೆದೆಯ, ದಲಿತ ಮಂದಾನಿಲದಿ ಉಯ್ಯಾಲೆಯಾಡುತ್ತಲಿ. ಹರಿದಾಸ ಸಾಹಿತ್ಯದ ಗಗನಾಂಗಣದಿ ನಿನ್ನ ಕಿರಣ ಕೀರ್ತಿ ಪಥದಿ ತೂರಿ ಬಂದಿದೆ, ತೆರೆ ತೆರೆದು ನಿಂತಿದೆ ಕೌತುಕವ ತಂದಿದೆ, ಜ್ಯೋತಿಯಾಗಿ ಬೆಳಗಿದೆ, ಜ್ಯೋತಿಯಾಗಿ ಬೆಳಗಿದೆ, ದಿವ್ಯ ಜ್ಯೋತಿಯಾಗಿ ಬೆಳಗಿದೆ.